Hi all, welcome back to Sona Chandu YouTube channel. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ಲೀಸ್ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ನನ್ನ ಒಂದು ಪುಟ್ಟ ಕಿರು ಪರಿಚಯ ನಿಮ್ಮ ಮುಂದೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನನ್ನ ಪರಿಚಯ ನಿಮ್ಮ ಮುಂದೆ ಮಾಡ್ತಾಯಿದ್ದೀನಿ. ನನ್ನ ಹೆಸರು ಬಂದು ಸೋನಾ, ನನ್ನ ತಂದೆ ಹೆಸರು ಸ್ವಾಮಿಗೌಡ, ನನ್ನ ತಾಯಿ ಹೆಸರು ಶಶಿಕಲಾ. ನಾನು ಮೂಲತಃ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಚಿನಕುರಳಿ ಹೋಬಳಿ ಕಾಮನಾಯಕನಹಳ್ಳಿಯವಳು, ಒಂದು ಪುಟ್ಟ ಹಳ್ಳಿಯವಳು. ಇದಿಷ್ಟು ನನ್ನ ಪರಿಚಯ ಆಗಿತ್ತು. ಹಾಗೆ ನನ್ನ ಎಜುಕೇಷನ್ ಬಂದು ಸೆಕೆಂಡ್ PUC complete ಆಗಿದೆ. ನಾನು EGBA commerce student, commerce ತಗೊಂಡಿದ್ದೆ ಸೆಕೆಂಡ್ PUCಲಿ EGBA combination. ಮತ್ತು ತುಂಬ ನನ್ನ ತಂಗಿ ಎಜುಕೇಷನ್ ಅಷ್ಟೇ, ಸೆಕೆಂಡ್ PUC complete ಆಗಿದೆ. ನನ್ನ ತಮ್ಮ ಈಗ ಫಸ್ಟ್ ಇಯರ್ ಓದ್ತಾ ಇದ್ದಾನೆ. ನನಗೆ ಆಲ್ರೆಡಿ ಮದುವೆ ಆಗಿದೆ. ನನ್ನ ಹಸ್ಬೆಂಡ್ ನೇಮ್ ಬಂದು ಚಂದು. ನನಗೀಗ 2 ಮಕ್ಕಳಿದ್ದಾರೆ. ಫಸ್ಟ್ನೇ ಬಂದು ಅವನಿಗೆ 3 ಇಯರ್ಸ್ ಆಗಿದೆ. ಸೆಕೆಂಡ್ನೇ ಪಾಪುಗೆ ಈಗ 3 ಮಂತ್ಸ್ ಆಗಿದೆ. ಮುಂದೆ ಇನ್ನೂ ಚೆನ್ನಾಗಿ ಓದಬೇಕನ್ನೋ ಆಸೆ ಇತ್ತು, ಬಟ್ ಓದೋಕ್ಕಾಗಲಿಲ್ಲ ಯಾವ್ಯಾವುದೋ ಕಾರಣಗಳಿಂದ. ಅಟ್ಲೀಸ್ಟ್ ಪಾರ್ಲರಿಂಗಾರ ಮಾಡೋಣ ಅಂತ ಅಂದ್ಕೊಂಡೆ. ಅದೇ ಟೈಮ್ಗೆ ಕೊರೋನಾ ಇತ್ತಲ್ಲ, ಬೇರೆ ಎಲ್ಲೂ ಹೋಗಿ ಕೋರ್ಸ್ ತಗೊಳಕ್ಕಾಗಲಿಲ್ಲ. ಹಾಗಾಗಿ ಮನೇಲೇ ಇದ್ದೆ. ಅದೈತ್ಲೆ ಅಣ್ಣ ಸರಿ ಮದುವೆ ಮಾಡೋಣ ಅಂತ ಅಂದ್ಕೊಂಡು ಮದುವೆ ಮಾಡಿದ್ರು. ಮದುವೆ ಮಾಡೈತ್ಲೆ ಅಟ್ಲೀಸ್ಟ್ ಅಲ್ಲೂ ಕೇಳಿದೆ ನನ್ನ ಹಸ್ಬೆಂಡ್ನ, ಪಾರ್ಲರಿಂಗ್ ಮಾಡಲಾ ಏನು ಅಂತ. ಬೇಡ, ಮನೇಲೇ ಏನಾದರೂ ಮಾಡು ಅಂತ ಹೇಳಿದ್ರು. ಹಾಗಾಗಿ ಈಗ ಯೂಟ್ಯೂಬ್ ಫಸ್ಟೆಲ್ಲ ಯೂಟ್ಯೂಬ್ ನೋಡ್ತಿರ್ಲಿಲ್ಲ ಅಷ್ಟು. ಈಗ ಯೂಟ್ಯೂಬ್ ನೋಡ್ತಾ ಇದ್ದೀನಲ್ವ, ಯೂಟ್ಯೂಬಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋ ಮಾಡಾಕ್ತಾರೆ. ಅದೇ ರೀತಿ ನಾನು ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಮತ್ತು ನನ್ನ ಚಾನಲಲ್ಲಿ ನಿಮಗೆ ಹೇರ್ ಸ್ಟೈಲ್ ಇರ್ಬೋದು, ಮೆಹಂದಿ ಹಾಕೋದಿರ್ಬೋದು, ಕಿಚನ್ ಟೂರ್ ಇರ್ಬೋದು, ಕಿಚನ್ ಆರ್ಗನೈಜೇಷನ್ ಇರ್ಬೋದು, ಒಳ್ಳೊಳ್ಳೆ ಮೇಕಪ್ ಸಿಂಪಲಾಗಿ ಯಾವ ರೀತಿ ಮೇಕಪ್ ಆಗೋದು ಅಂತಿರ್ಬೋದು, ಈ ರೀತಿ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ಯೂಟ್ಯೂಬ್ ಚಾನಲ್ನ ಏನಕ್ಕೆ ಮಾಡಬಾರ್ದು ಅಂದ್ಕೊಂಡು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಎಲ್ಲ ಸಪೋರ್ಟ್ ಮಾಡಿ. ಮತ್ತು ಸಿಗುವ ಮುಂದಿನ ವೀಡಿಯೋದಲ್ಲಿ. ಬಾಯ್.